ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸರ್, ನನಗೆ ಉತ್ತರ ಕೊಟ್ಟು ನಾನು ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆ ಅವ್ರು ಕೊಡಿ ಸರ್.
ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ.
ಹಾ
ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಏನ್
ಅಲ್ಲ, ಉತ್ತರ ಕೊಡ್ತಾ ಇದ್ರಲ್ಲ. ಅಲ್ಲ, ಒಂದು ಒಂದು ಪ್ರಶ್ನೆಗೆ ಐದು ನಿಮಿಷ ಕೊಡ್ತೀರಿ ನೀವು, ನಾಲ್ಕು ನಿಮಿಷ
ನೋಡಿ,
ಗೂಂಡಾವೃತ್ತಿ ಮಾಡ್ತೀರಾ?
ಮುಖ್ಯಮಂತ್ರಿಗಳಿಗೆ ಐದು ನಿಮಿಷ ಕೊಟ್ಟಿದ್ದೀರಿ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ,
ಅಂದ್ರೆ ಬಜೆಟ್ ಭಾಷಣ ಇದು,
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ,
ಹಾ ಮುಖ್ಯಮಂತ್ರಿಗಳು
siddaramaiah ಬಜೆಟ್ ಭಾಷಣ ಮಾಡ್ತಾರೆ.
ನಾವ್ ಅದಕ್ಕೆಲ್ಲ ಹೆದರಲ್ಲ,
ಒಂದ್ ನಿಮಿಷ
ಅಲ್ಲ, ಒಂದು ಪ್ರಶ್ನೆಗೆ ಅವರ ಪ್ರಶ್ನೆಗೆ ಬರೇ ಭಾಷಣ ಮಾಡ್ತೀರಾ?
ನಿಮ್ಮ ಗೂಂಡಾಗಿರಿಗೆಲ್ಲ ಹೆದರಲ್ಲ.
ನಡೆಯೋದಿಲ್ಲ ನಿಮ್ದು.
ರಾಜ್ಯದ ಜನ ನೋಡ್ತಾ ಇದ್ದಾರೆ. ಏಳು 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 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ, ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತೇಳಿ ಏಳು ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ಸಭಾಪತಿಯವರೇ, ಇನ್ನು ನಾಟಕ ನಡೆಯೋದಿಲ್ಲ, siddaramaiah ಸರ್ಕಾರ ನಾಟಕ ನಡೆಯೋದಿಲ್ಲ, ನಾಟಕ ನಡೆಯುತ್ತೋ ಇನ್ನು ಈ ನಾಟಕ ನಡೆಯೋದಿಲ್ಲ.
ಮುಖ್ಯಮಂತ್ರಿಗಳು
ಇನ್ನು ನಾಟಕ ಇನ್ನು ನಡೆಯೋದಿಲ್ಲ
ನಾನು
ಇಲ್ಲ, ಮಾಹಿತಿ ಕೊಡ್ತಾ ಇದ್ದೀವಿ. ಒಂದು ಒಂದು ಪ್ರಶ್ನೆಗೆ ಎಷ್ಟು ನಿಮಿಷ ಕೊಡ್ತಾರೆ?
please allow me to reply.
ಮುಗಿಸಿ.
The question is asked by U B Venkatesh.
ಈಗ ಬಜೆಟ್ ಭಾಷಣ ಮಾಡ್ತಾರೆ ಏನಾದ್ರು ಮಾಡಿ sir.
ಆಯ್ತು,
ಸರ್, ಇದು ಉತ್ತರ ಕೊಡ್ತಾರೆ ಕೇಳಿ.
ಅವ್ರು ಕೇಳ್ತಾರೆ, ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ನಿಮ್ ಪರ್ಮಿಷನ್ ತಗೊಂಡು ಕೇಳಲಿ
ರೈಟ್
ಅಲ್ಲ, ನಿಮ್
ಬೇಕಾದ್ರೆ.
ರೈಟ್ ರೈಟ್
ಪರ್ಮಿಷನ್ಗೆ ಎಷ್ಟು ನಿಮಿಷ ಕೊಡ್ತೀರಿ?
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ
ಈ ಸತ್ಯಕ್ಕೆ
ಕೂಡಿ ಕೂಡಿ.
ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ
ದೂರವಾಗಿರುವ ವಿಚಾರ ಮಂಡನೆ ಮಾಡ್ಲಿಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ?
ವೆಂಕಟೇಶ್, ವೆಂಕಟೇಶ್
ಅದರ ಅರ್ಥ ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ,
ಸಭಾಪತಿಯವರೇ, ಸತ್ಯಕ್ಕೆ ದೂರವಾಗಿರುವಂತಹ ವಿಚಾರ ಮಂಡನೆ ಮಾಡ್ಲಿಕ್ಕೆ
ಸರ್, ಈಗ
ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡಕ್
ಪ್ರಶ್ನೋತ್ತರಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ? ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ
ಕೂಡಿ ಕೂಡಿ.
ಸರ್, ಈಗ ನಾನ್ ಪ್ರಶ್ನೆ ಕೇಳಿದ್ದೀನಿ,
ವೆಂಕಟೇಶ್ ಸರ್, ತಾವು
ಸರ್? ಕೇಳಿ ಸರ್,
ನನಗೆ ಉತ್ತರ ಕೊಟ್ಟರೆ ನಾನ್ ಕ್ಲಾರಿಫಿಕೇಶನ್ ಕೇಳ್ತೀನಿ.
ಮುಖ್ಯಮಂತ್ರಿಗಳೇ, ತಾವು ಮುಖ್ಯಮಂತ್ರಿಗಳೇ,
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು?
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಂಡು
ನೀವ ನಾವ?
ಮುಖ್ಯಮಂತ್ರಿಗಳೇ,
ಕೂತ್ಕೊಂಡ್ರೆ ನೀವೆಲ್ಲ ಪ್ರಶ್ನೆ ಕೇಳಿದ್ರು ಅವರು
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು,
ಮುಖ್ಯಮಂತ್ರಿಗಳೇ,
ಅವರು ಅವರು
ಗೂಂಡಾಗಿರಿ ಅಂತ ಶಬ್ದ
ಮುಖ್ಯಮಂತ್ರಿಗಳೇ,
ನಾನಲ್ಲ ಪ್ರಶ್ನೆನ
ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಮುಖ್ಯಮಂತ್ರಿಗಳೇ,
ನೀವ ನಾವ?
ಅವರು ಯು ಬಿ ವೆಂಕಟೇಶ್ ಕೇಳಿರೋದು ಪ್ರಶ್ನೆ.
ಮುಖ್ಯಮಂತ್ರಿಗಳೇ, ಅವ್ರು
ಸಭಾಪತಿಯವರೇ,
ಯು ಬಿ ವೆಂಕಟೇಶ್
ಕೇಳ್ತಾರೆ, ಕೂತ್ಕೊಳ್ಳಿ.
ಮಾನ್ಯ
ಕೇಳಿ,
ನೀವು ಕೂಡಿ, ನೀವು ಕೂಡಿ,
ಮುಖ್ಯಮಂತ್ರಿಗಳು,
ನಾನು ಇನ್ನು ಉತ್ತರನೇ ಮುಗಿಸಿಲ್ಲ, ನಾನು ಉತ್ತರ
ಅವ್ರು ಕೇಳ್ತಾರೆ. ಇಲ್ಲ,
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು
ಮುಗಿಸಿಲ್ಲ.
ಭಾಳತ್ತಾಯ್ತು, ಭಾಳತ್ತಾಯ್ತು ರೀ.
ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ.
ಕೇಳಿ ವೆಂಕಟೇಶ್, ವೆಂಕಟೇಶ್, ವೆಂಕಟೇಶ್ ಕೇಳಿ, ಕೊಡ್ರಿ ನೀವು, ಕುತ್ಕೊಳ್ಳಿ, ಕುತ್ಕೊಳ್ಳಮ್ಮ.
ಸಭಾಪತಿಯವರೇ, ಸಭಾಪತಿಯವರೇ ಒಂದ್ ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ವೆಂಕಟೇಶ್ ಕೇಳಿ,
ಆಯ್ತು ಸರ್,
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ಕೇಳಿ, ಒಂದ್ ನಿಮಿಷ ಕೇಳಿ, ಕೇಳಿ
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳವ್ರು ಕೇಳ್ತೀನಿ
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ, ಇದು ಸರಿಯಲ್ಲ ಇದು. ಸಭಾಪತಿಯವರೇ, ಸಭಾಪತಿಯವರೇ ಒಂದು ನಿಮಿಷ.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳವ್ರು ಕೇಳ್ತೀನಿ.
ನೋಡಿ,
ಈಗ
ಈ
ನಾನು ನಿಮ್ಗೆ ಹೇಳ್ತೀನಿ
ಮುಖ್ಯಮಂತ್ರಿಗಳು
ಹದಿನೈದು
ನೋಡಿ, ನಾ ಹೇಳ್ತೀನಿ ನಿನ್ನ.
ಹೇಳ್ತಾರೆ,
ಹದಿನಾಲ್ಕನೇ
ಇಲ್ಲ
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಕೇಳಿದ್ರ
ಹಣಕಾಸು ಆಯೋಗ
ಇಲ್ಲ, ಕೇಳಿ ಒಂದ್ ನಿಮಿಷ ರೇ, ಕೊಡ್ರಿ, ಅದನ್ನ ಕೊಡ್ರಿ.
ನೀವು? ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ. ಗೂಂಡಾಗಿರಿಗೆ ಹೆದರೋದಿಲ್ಲ ಅಂದ್ರೆ ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಅದನ್ನ ಅದನ್ನ ಕಡತದಿಂದ ತೆಗೆದುಹಾಕಲಾಗುವುದು.
ನೀವೇ ನಾವು? ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಮುಖ್ಯಮಂತ್ರಿಗಳು, ನಾವಲ್ಲ.
ಕಡತದಿಂದ ತಡ ತೆಗೆದ್ರಿ.
ಇವ್ರಿಗೆ
ಹಾಗಾಗಿ ಗೂಂಡಾಗಿರಿ ಶಬ್ದ ತೆಗಿಲಿಕ್ಕೆ
ಕೇಳ ನೀವು ಏನು
ಪುಸ್ತಕದ ನಿಯಮ, ನಮ್ಮ ಸದನದ ನಿಯಮಾವಳಿಗಳು ಬೇಕಾಗಿಲ್ಲ ಇವರಿಗೆ.
ಬರೋದಿಲ್ಲ.
ಏ
ಹಾ
ನಿಯಮಾವಳಿಗಳು ಬಿಟ್ಟು ಯಾವ
ಗೂಂಡಾ ಶಬ್ದವನ್ನು ಮುಖ್ಯಮಂತ್ರಿಗಳು
ತೆಗೆದಿಡ್ರಿ ಕಡತಿಂದ.
ಯಾರ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ
ಬಳಸಬಹುದಾ? ಗೂಂಡಾಗಿರಿ
ಏ
ತೋರಿಸಿದ್ದಾರೆ.
ಶಬ್ದವನ್ನ ಮುಖ್ಯಮಂತ್ರಿಗಳು
ಕಡತಿಂದ ತೆಗೆದಿಡ್ರಿ,
ನಿಯಮಾವಳಿಗಳು ಯಾಕೆ ಮಾಡ್ಕೊಂಡಿದೀವಿ ನಾವು?
ಬಳಸಬಹುದಾ?
ಕಡತಿಂದ ತೆಗೆಯಲಾಗುವುದು,
ಗೂಂಡಾಗಿರಿ ಶಬ್ದವನ್ನು ಮುಖ್ಯಮಂತ್ರಿಗಳು ಬಳಸಬಹುದಾ?
ನಿಯಮಾವಳಿಗಳ ಪ್ರಕಾರ ಮಾತಾಡಿ.
ಕಡತದಿಂದ ತೆಗೆಯಲಾಗಿದೆ.
See, the government is ready to reply any question, any question on any
ಪ್ರಶ್ನೋತ್ತರಕ್ಕೆ ಇರುವುದು ಐದು ನಿಮಿಷ, ಒಂದು ಗಂಟೆ ಕೊಡ್ತೀರಾ? ಅಲ್ಲ, ನಿಯಮದಲ್ಲಿ ಇರುವುದು ನಾಲ್ಕು ನಿಮಿಷ, ನೀವು ಐದು ನಿಮಿಷ
ಒಂದ್ ನಿಮಿಷ ಮಾತಾಡ
matter.
ಕೊಡ್ತೀರಿ, ಒಂದು ಗಂಟೆ ಕೊಡ್ತೀರಾ?
ಬಿಡ್ತೀರಿ? ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು ರೀ, ಒಂದ್ ನಿಮಿಷ ಎತ್ಕೊಳ್ಳಿ, ಒಂದ್ ನಿಮಿಷ ನಾನು ಮಾತಾಡ ಬಿಡಿ.
ನೀವು ಮಧ್ಯದಲ್ಲಿ ಎದ್ದು ಗಲಾಟೆ ಮಾಡ್ತೀವಿ, ಉತ್ತರ ಹೇಳುವಾಗ ಗಲಾಟೆ ಮಾಡ್ತೀವಿ ಅಂತಂದ್ರೆ ಇದು ಸಂಸದೀಯ ವ್ಯವಸ್ಥೆಯ
ಮುಖ್ಯಮಂತ್ರಿಗಳು ಸದನ
ನೀವು
ಲಕ್ಷಣನಾ?
ನಂಬಂತವ್ರ, ಇದು
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಸಂಸದೀಯ ವ್ಯವಸ್ಥೆ ಲಕ್ಷಣನಾ
ಸರಿಯಲ್ಲ ಸಭಾಪತಿ.
ಕೂಡಿ ಒಂದ್ ನಿಮಿಷ ರೀ.
ಇದು?
ಏ ಅರುಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳ್ತೀನಿ.
ನಿಮಗೆ ಸಂಸದೀಯ ವ್ಯವಸ್ಥೆಗಳ ಗೊತ್ತೂ ಇಲ್ಲ ನಿಮಗೆ.
ಈಗ ಗೂಂಡಾಗಿರಿ ಅನ್ನುವಂತ ಬಳಸಿದ್ ಯಾಕೆ ಕೇಳಿ?
ಗೂಂಡಾಗಳು.
ಕೂಡಿದ
ಗೂಂಡಾಗಿರಿ ಅಂತ ಶಬ್ದ ಬಳಸುವುದ ಮುಖ್ಯಮಂತ್ರಿಗಳು?
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಹೆದರಲ್ಲ, ಸೊಪ್ಪಾಕಲ್ಲ,
ಗೂಂಡಾಗಿರಿ ಇಲ್ಲ, ಸದನದಲ್ಲಿ ತೊಡೆ ತಟ್ಟವರು ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸದನದಲ್ಲಿ ತೊಡೆ ತಟ್ಟದವರು, ಸದನದಲ್ಲಿ ತೊಡೆ ತಟ್ಟಿದ್ ನೀವು.
ಸೊಪ್ಪಾಕಲ್ಲ, ಹೆದರಲ್ಲ. ನೀವೆಲ್ಲ ಎತ್ತಿಟ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ.
ನೀವೇ ತೊಡೆ ತಟ್ಟಿದ್ ನೀವಲ್ಲಮ್ಮ, ಸುಳ್ಳು ಹೇಳ್ತಾ ಇದ್ದಾರೆ.
ಸತ್ಯವನ್ನ ಹೇಳ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ಇಡೀ ರಾಜ್ಯದ ಜನರು ಸುಳ್ಳು ಹೇಳ್ತಾ ಇದ್ದಾರೆ. ನಾಟಕ ಮಾಡ್ತಾ ಇದ್ದೀರಿ, ನಾಟಕ ನಡೀತಾ ಇದೆ ಸರ್, ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗ್ಬೇಕು, ಈ ಸದನಕ್ಕೆ ಗೊತ್ತಾಗ್ಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಈ ನಾಟಕ ನಡೆಯೋದಲ್ಲ ನಿಮ್ಮಿಂದ
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್. ಇವ್ರ ಕೈಯಲ್ಲಿ ಒಂದ್ ರೂಪಾಯಿ ಇಲ್ಲ, ಸರ್ಕಾರ ದಿವಾಳಿ ಆಗಿ ಹೋಗಿದೆ.
ಇವರಿಗೆ ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಸರ್ಕಾರ ನಡೆಸಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಗೂಬೆ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ ನಿಮ್ದು.
ನಾಚಿಕೆ ಆಗಲ್ಲ ನಿಮ್ಗೆ?
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಶಬ್ದ ಸರಿಯಲ್ಲ, ವಾಪಸ್ ತಗೊಳ್ಳಿ ಶಬ್ದವನ್ನ.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ.